ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಎಕ್ಸಾಮ್ ನಮ್ಮೆಲ್ಲರ ಹಿತಶತ್ರು. ಎಕ್ಸಾಮ್ನಲ್ಲಿ ಪಾಸ್ ಆಗೋಕೆ ನಾವೆಲ್ಲರೂ ಒಂದಲ್ಲ ಒಂದು ಟೈಮಲ್ಲಿ ಹರಸಾಹಸ ಪಟ್ಟಿರ್ತೀವಿ. ಕಾಪಿ ಹೊಡೆದಿರ್ತಾರೆ, ಎಕ್ಸಾಮ್ಗೆ ಕಾಪಿ ಚೀಟಿ ತಗೊಂಡೋಗಿರ್ತಾರೆ. ಆದರೆ ಎಕ್ಸಾಮ್ ಹಾಲ್ಗೆ ಟೆಕ್ಸ್ಟ್ ಬುಕ್ನೇ ತಂದು ಬರೆಯೋ ಹಾಗೆ ಇದ್ದಿದ್ರೆ ಹೇಗಿರ್ತಾ ಇತ್ತು? ಏನಿದು ಜೋಕಾ ಅಂತ ನೀವು ಕೇಳ್ಬೋದು. ಆದರೆ ಸ್ನೇಹಿತರೆ, ಈ ತಮಾಷೆ ಈಗ ನಿಜವಾಗುವ ಟೈಮ್ ಬಂದಿದೆ. CBSE open book exam ವ್ಯವಸ್ಥೆಯನ್ನು ಜಾರಿ ಮಾಡೋಕೆ ಹೊರಟಿದೆ. 9ರಿಂದ 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪೆರಿಮೆಂಟಲ್ ಬೇಸಿಸ್ನಲ್ಲಿ ಪ್ರಾಯೋಗಿಕವಾಗಿ ಈ ವಿಧಾನ ಟೆಸ್ಟ್ ಮಾಡ್ತಿದೆ. ಹಾಗಿದ್ರೆ ಏನಿದು Open Book Exam? ಬುಕ್ ನೋಡಿಕೊಂಡು ಎಕ್ಸಾಮ್ ಬರೆಯೋದು ಅಂದರೆ ಹೇಗೆ? CBSE ಈ ದೊಡ್ಡ ಪ್ರಯೋಗಕ್ಕೆ ಕೈ ಹಾಕ್ತಿರೋದು ಯಾಕೆ? ಯಾವ್ಯಾವ ದೇಶಗಳಲ್ಲಿ ಈ Open Book Exam ವ್ಯವಸ್ಥೆ ಇದೆ, ಇದರ ಅನುಕೂಲತೆಗಳೇನು, ಅನನುಕೂಲತೆಗಳೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು Open Book Exam? ಸ್ನೇಹಿತರೆ, Open Book Exam ಅಂದರೆ ಹೆಸರೇ ಹೇಳುವಂತೆ ಇಲ್ಲಿ ಬುಕ್ಸ್, ನೋಟ್ಸ್ ಅಥವಾ ಯಾವುದೇ ರೆಫರೆನ್ಸ್ ಮೆಟೀರಿಯಲ್ ಅನ್ನ ನೋಡಿಕೊಂಡು ಪರೀಕ್ಷೆ ಬರಿಬೋದು. ಸಾಂಪ್ರದಾಯಿಕ ಪುಸ್ತಕ ರಹಿತ ಅಥವಾ Closed Book Exam ವ್ಯವಸ್ಥೆಯಲ್ಲಿ ಹೆಚ್ಚಾಗಿ Memorization ಅಂದರೆ ಜ್ಞಾಪಕ ಶಕ್ತಿ ಮೇಲೆ ಹೆಚ್ಚಿನ ಮಹತ್ವ ಇರುತ್ತೆ. ಯಾರಿಗೆ ವಿಚಾರಗಳನ್ನು ಹೆಚ್ಚು ತಲೆಗೆ ತುಂಬಿಕೊಂಡು ಹಾಗೆ ಅಲ್ಲಿ ಪ್ರಿಂಟ್ ಮಾಡ್ಕೊಳ್ಳೋ ಸಾಮರ್ಥ್ಯ ಇರುತ್ತೋ, ಈ ಗಟ್ ಹೊಡೆಯೋದು ಅಂತಾರಲ್ಲ, ಬಾಯ್ಪಾಠ ಮಾಡೋದು ಅಂತಾರಲ್ಲ, ಆ ಸಾಮರ್ಥ್ಯ ಇರುತ್ತೋ ಅಂಥ ವಿದ್ಯಾರ್ಥಿಗಳು ಹೆಚ್ಚಿನ ಮಾರ್ಕ್ಸ್ ತಗೊಂಡ್ಬಿಡ್ತಾರೆ. ಕೇವಲ ವಿಷಯಗಳನ್ನು ನೆನಪಿಟ್ಟುಕೊಳ್ಳೋದರ ಕಡೆಗೇನೆ ವಿದ್ಯಾರ್ಥಿಗಳು ಹೆಚ್ಚಿನ ಗಮನವನ್ನು ಕೊಡ್ತಾರೆ. ಟಾಪಿಕ್ನ ಅರ್ಥ ಮಾಡ್ಕೊಳ್ಳೋದು, ಸರಿ ತಪ್ಪು ವಿಮರ್ಶೆ ಮಾಡೋದು, ಅನಲೈಸ್ ಮಾಡೋದು, ಈ ರೀತಿಯ Thinking ಸ್ಕಿಲ್ಸ್ ಮಕ್ಕಳಲ್ಲಿ ಡೆವಲಪ್ ಆಗಲ್ಲ. ಆದರೆ Open Book Exam ವ್ಯವಸ್ಥೆಯಲ್ಲಿ ಈ ರೀತಿಯ ಬೌದ್ಧಿಕ ಕೌಶಲ್ಯಗಳ ಕಡೆಗೆ ಹೆಚ್ಚಿನ ಒತ್ತು ಕೊಡಲಾಗುತ್ತೆ. ಪುಸ್ತಕ ನೋಡಿಕೊಂಡು ಬರೆಯೋದಂದ ತಕ್ಷಣ ಪ್ರಶ್ನೆಗಳು ಸುಲಭ ಇರೋದಿಲ್ಲ, ಇಲ್ಲಿ ಮೈಂಡ್ ಅಪ್ಲೈ ಮಾಡಬೇಕಾಗತ್ತೆ. ಆ ರೀತಿಯೇ ಪ್ರಶ್ನೆಗಳನ್ನು ಕೇಳ್ತಾರೆ. ಈಗ ಈ Open Book Exam ವ್ಯವಸ್ಥೆಯನ್ನು CBSE 9ರಿಂದ 12ನೇ ತರಗತಿ ಮಕ್ಕಳಿಗೆ ಜಾರಿ ಮಾಡೋಕೆ ಪ್ಲಾನ್ ಮಾಡ್ತಾ ಇದೆ. ಹೊಸ ಪಠ್ಯನೀತಿ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ನಲ್ಲಿ ಈ ವಿಚಾರ ಹೇಳಲಾಗಿತ್ತು. ಹೀಗಾಗಿ ಪ್ರಾಯೋಗಿಕವಾಗಿ ಆಯ್ದ ಶಾಲೆಗಳಲ್ಲಿ, ಸಾಮಾನ್ಯವಾಗಿ Navodaya ಹಾಗೂ Kendriya Vidyalaya ಗಳಲ್ಲಿ ಮಾಡ್ತಾರೆ. 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್, ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ವಿಚಾರಗಳಲ್ಲಿ, ಹಾಗೆ 11, 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್, ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ವಿಚಾರಗಳಲ್ಲಿ ಈ Open Book Exam ನಡೆಸ್ತಾರೆ. ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಪೈಲಟ್ ರನ್ ನಡೆಸಲಾಗುತ್ತೆ. ಅದರ ರಿಸಲ್ಟ್ ನೋಡಿಕೊಂಡು ಓಪನ್ ಬುಕ್ ಎಕ್ಸಾಮ್ನ ಎಲ್ಲ ಶಾಲೆಗಳಿಗೆ ಜಾರಿ ಮಾಡಬೇಕಾ ಬೇಡವಾ ಅನ್ನೋ ತೀರ್ಮಾನ ಮಾಡಲಾಗುತ್ತೆ. ಈ ಪ್ರಯೋಗದಲ್ಲಿ ಮಕ್ಕಳ ಹೈಯರ್ ಆರ್ಡರ್ Thinking ಸ್ಕಿಲ್ಗಳನ್ನು, ಅಂದರೆ ಅಪ್ಲಿಕೇಶನ್, Analysis, critical thinking, creative thinking, problem solving skill ಈ ರೀತಿ ಸಾಮರ್ಥ್ಯಗಳನ್ನು ಅಸೆಸ್ ಮಾಡಲಾಗತ್ತೆ. ವಿದ್ಯಾರ್ಥಿಗಳು ಟೆಸ್ಟ್ ಮುಗಿಸೋಕೆ ಎಷ್ಟು ಟೈಮ್ ತಗೊಳ್ತಾರೆ ಮತ್ತು ಶಿಕ್ಷಕರು, ಪೋಷಕರು ಈ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನೋಡಲಾಗುತ್ತೆ. ಜೂನ್ ಒಳಗೆ ಇದನ್ನು ಹೇಗೆ ನಡೆಸಬೇಕು ಅನ್ನೋದರ ಡಿಸೈನ್ ಫೈನಲೈಸ್ ಆಗುತ್ತೆ. CBSE ಇದಕ್ಕಾಗಿ ಇಲ್ಲಿ Delhi University ಯ ಹೆಲ್ಪ್ ತಗೊಳ್ತಾ ಇದೆ. ಗಟ್ ಹೊಡೆಯೋದು ನಿಲ್ಲಿಸಿ, ತಲೆ ಓಡಿಸಿ ಎಕ್ಸಾಮ್ ಬರೀರಿ. ಸ್ನೇಹಿತರೆ, ಓಪನ್ ಬುಕ್ ಎಕ್ಸಾಮ್ನಲ್ಲೂ ಕೂಡ ಎರಡು ವಿಧ ಇದೆ. ಒಂದು ರೆಸ್ಟ್ರಿಕ್ಟೆಡ್ ಟೈಪ್, ಇನ್ನೊಂದು free type. Restricted type open book exam ಅಂದರೆ ಇಲ್ಲಿ CBSE ಅಥವಾ ಶಿಕ್ಷಣ ಇಲಾಖೆನೇ ಪುಸ್ತಕಗಳನ್ನು ಕೊಡುತ್ತೆ. ಎಕ್ಸಾಮ್ನಲ್ಲಿ ಆ ಪುಸ್ತಕಗಳನ್ನು ಮಾತ್ರ ನೋಡಿ ಬರಿಬೋದು. ಇನ್ನೊಂದು ಫ್ರೀ ಟೈಪ್ ಅಂದರೆ ವಿದ್ಯಾರ್ಥಿಗಳೇ ಯಾವುದೇ ಪುಸ್ತಕನಾದರೂ ತಂದು ಬರಿಬೋದು. CBSE ಈ ಪ್ರಯೋಗಕ್ಕೆ ಯಾಕೆ ಕೈ ಹಾಕ್ತಿದೆ ಅಂತ ಕೇಳಿದ್ರೆ, ಈಗಾಗಲೇ ಹೇಳಿದ ಹಾಗೆ ರೆಗ್ಯುಲರ್ ಎಕ್ಸಾಮ್ ವ್ಯವಸ್ಥೆಯಲ್ಲಿ ಕೇವಲ ನೆನಪಿಟ್ಟುಕೊಳ್ಳೋದ್ ಕಡೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ರು. ಹೆಚ್ಚಿನ ವಿದ್ಯಾರ್ಥಿಗಳು ಎಕ್ಸಾಮ್ನಲ್ಲಿ ಔಟ್ ಆಫ್ ಔಟ್ ತೆಗೆದು ಟಾಪ್ನಲ್ಲಿ ಪಾಸ್ ಆದರೂ ಕೂಡ ರಿಯಲ್ ವರ್ಲ್ಡ್ನಲ್ಲಿ ಫಸ್ಟ್ ರ್ಯಾಂಕ್ ರಾಜುಗಳ ಥರ ತುಂಬ ಜನ ಆಗಿ ಸಮಸ್ಯೆಯನ್ನು ಫೇಸ್ ಮಾಡಿದ್ರು. ಸೊ ಇಲ್ಲಿ ಏನಾಗ್ತಿತ್ತು ಅಂದರೆ, ಮಕ್ಕಳ ಓದು ಕೇವಲ ಮಾರ್ಕ್ಸ್ ಗಳಿಸೋಕಷ್ಟೇ ಸೀಮಿತ ಆಗ್ತಾ ಇತ್ತು. ಶಾಲೆ ಹೊರಗೆ ಬಂದು ಆ ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡುವಂದರೆ ಬಹಳ ಜನರಿಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಥವಾ ಅದನ್ನು ಪ್ರಾಕ್ಟಿಕಲಿ ತಮ್ಮ ಕೆಲಸದಲ್ಲಿ ಅಪ್ಲೈ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಈಗ ಉದಾಹರಣೆಗೆ ಕ್ಲೋಸ್ಡ್ ಬುಕ್ ಎಕ್ಸಾಮ್ನಲ್ಲಿ ಏರಿಯಾ ಆಫ್ ಎ ರೆಕ್ಟ್ಯಾಂಗಲ್, ಆಯತದ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ರೆ ಮಕ್ಕಳು area is equal to length into width ಅಂತ ಫಾರ್ಮುಲಾ ಹಾಕಿ ಲೆಕ್ಕ ಮಾಡಿ ಆನ್ಸರ್ ಮಾಡ್ತಾರೆ. ಆದರೆ ರಿಯಲ್ ವರ್ಲ್ಡ್ನಲ್ಲಿ ಬಂದು ರೂಮ್ಗೆ ಕಾರ್ಪೆಟ್ ಹಾಕಬೇಕಾದಾಗ ಎಷ್ಟು ಕಾರ್ಪೆಟ್ ಬೇಕಾಗುತ್ತೆ ಅಂತ ಲೆಕ್ಕ ಮಾಡಪ್ಪ ಅಂದರೆ ಗಲಿಬಿಲಿ ಬಿಲಿ ಬಿಲಿ ಗಲಿಬಿಲಿ ಆಗ್ತಾ ಇದ್ರು. ಯಾಕಂದ್ರೆ ಬಹಳ ಸಲ ರೂಮು ಪ್ರಶ್ನೆಯಲ್ಲಿ ಕೇಳಿದ ಹಾಗೆ ಇಷ್ಟೇ ಉದ್ದ ಇಷ್ಟೇ ಅಗಲ ಅಂತ ರೆಗ್ಯುಲರ್ ಆಗಿರೋದಿಲ್ಲ, ರೆಗ್ಯುಲರ್ ಶೇಪ್ನಲ್ಲೂ ಕೂಡ ಇರುತ್ತೆ. ಇಂಥ ಟೈಮ್ನಲ್ಲಿ ಮಕ್ಕಳು ಕನ್ಫ್ಯೂಸ್ ಆಗ್ತಾರೆ. ಯಾಕಂದ್ರೆ ಇಂಥ ಟೈಮ್ನಲ್ಲಿ ಏನು ಮಾಡಬೇಕು ಅಂತ ಥಿಂಕ್ ಮಾಡೋಕೆ ಹೇಳೇ ಕೊಟ್ಟಿರೋದಿಲ್ಲ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಪ್ರೊಜೆಕ್ಟೈಲ್ ಮೋಷನ್ ಎಕ್ವೇಷನ್ ಗೊತ್ತಿರ್ಬೋದು, ಆದರೆ ಅದೇ ಕ್ರಿಕೆಟ್ ಮ್ಯಾಚಲ್ಲಿ ಚೆಂಡಿನ ಟ್ರಾಜೆಕ್ಟರಿ ಕಂಡು ಹಿಡೀರಿ ಅಂದಾಗ ಇದೇನು ಹೆಂಗೆ ಅಂತ ಯೋಚನೆ ಮಾಡಬೇಕಾಗಿ ಬರ್ಬೋದು. ಯಾಕಂದರೆ ಅಲ್ಲಿ ಎಸೆದ ಚೆಂಡನ್ನು ಆ್ಯಂಗಲ್, ಗಾಳಿಯ ರೆಸಿಸ್ಟೆನ್ಸ್ ಇದೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕಾಗಿ ಬರುತ್ತೆ. ಇದೆಲ್ಲ ಯೋಚನೆ ಮಾಡೋಕೆ ಸಾಂಪ್ರದಾಯಿಕ ಪರೀಕ್ಷೆಯಲ್ಲಿ ಪ್ರೋತ್ಸಾಹ ಕೊಟ್ಟಿರೋದಿಲ್ಲ. ಆದರೆ ಓಪನ್ ಬುಕ್ ಎಕ್ಸಾಮ್ನಲ್ಲಿ ಮಕ್ಕಳು ಕಾನ್ಸೆಪ್ಟನ್ನು ಕೇವಲ ನೆನಪಿಟ್ಕೊಳ್ಳೋದು ಮಾತ್ರ ಅಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋಕೆ, ಅಪ್ಲೈ ಮಾಡೋಕೆ ಒತ್ತು ಕೊಡಲಾಗತ್ತೆ. ಪ್ರಶ್ನೆ ಉತ್ತರ ಎಲ್ಲ ಬದಲು. ಬುಕ್ ನೋಡಿಕೊಂಡ್ರು ಆನ್ಸರ್ ಮಾಡೋದು ಕಷ್ಟ. ಬುಕ್ ನೋಡ್ಕೊಂಡು ಬರೆಯೋದಂದ ತಕ್ಷಣ ಓ ಮುಗೀತ್ ಕತೆ, ಎಕ್ಸಾಮೇ ವೇಸ್ಟ್ ಮೇಲೆ ಅದಕ್ಕೆ ಎಕ್ಸಾಮ್ ಅಂತ ಹೇಳ್ತಾರಾ ಅಂತೆಲ್ಲ ಯೋಚನೆ ಮಾಡಬೇಕಂತಿಲ್ಲ. ಈಗ ಉದಾಹರಣೆಗೆ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಕ್ರಿಯೆ. ಫಸ್ಟ್ ಕನ್ನಡದಲ್ಲಿ ಈ ಅರ್ಥ ಆಗದ ಸಂಸ್ಕೃತ ಪದವನ್ನು ತೆಗೆದುಹಾಕಿ ಸರಳ ಕನ್ನಡ ಪದ ಹಾಕಬೇಕು ಆ್ಯಕ್ಚುಲಿ. ಇದಿರಲಿ, ಫೋಟೋಸಿಂಥಸಿಸ್ ಬಗ್ಗೆ ರೆಗ್ಯುಲರ್ ಪರೀಕ್ಷೆಯಲ್ಲಿ explain the process of photosynthesis ಅಥವಾ ಫೋಟೋಸಿಂಥಸಿಸ್ ಪ್ರಕ್ರಿಯೆಯನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ ಕೇಳ್ತಾರೆ. ಮಕ್ಕಳು ಅದರ ಡೆಫಿನಿಷನ್ ನೆನಪಿಟ್ಕೊಂಡು ಹೇಗಾಗುತ್ತೆ ಅಂತ ಬರೀತಾರೆ. ಆದರೆ ಅದೇ ಓಪನ್ ಬುಕ್ ಎಕ್ಸಾಮ್ನಲ್ಲಿ ಇದೇ ಪ್ರಶ್ನೆಯನ್ನ ಫೋಟೋಸಿಂಥಸಿಸ್ ಪ್ರಕ್ರಿಯೆ ಮತ್ತು ಅದರ ಹಂತಗಳನ್ನು ಡಿಫೈನ್ ಮಾಡಿ, ಜೊತೆಗೆ ಫೋಟೋಸಿಂಥಸಿಸ್ ಪ್ರಕ್ರಿಯೆ ಮೇಲೆ ಪ್ರಭಾವ ಬೀರೋ ಎನ್ವೈರ್ನ್ಮೆಂಟಲ್ ಫ್ಯಾಕ್ಟರ್ಗಳನ್ನು ಉದಾಹರಣೆ ಸಮೇತ ವಿವರಿಸಿ ಅಂತ ಕೇಳ್ತಾರೆ. ಅಂದರೆ ಇಲ್ಲಿ ಮಕ್ಕಳು ಫೋಟೋಸಿಂಥಸಿಸ್ ಪ್ರಕ್ರಿಯೆಯನ್ನು ಎಕ್ಸ್ಪ್ಲೇನ್ ಮಾಡೋದಷ್ಟೇ ಅಲ್ಲದೆ ಅದರ ಮೇಲೆ ಬೆಳಕಿನ ತೀವ್ರತೆ, ಟೆಂಪರೇಚರ್, ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಅಂದರೆ ಇದು ಮಕ್ಕಳನ್ನ ಯೋಚನೆ ಮಾಡೋಕೆ ಪ್ರವೋಕ್ ಮಾಡುತ್ತೆ. ಅಲ್ಲದೆ ಈ ವ್ಯವಸ್ಥೆಯಿಂದ ಮಕ್ಕಳ ಮೇಲೆ ಪ್ರೆಷರ್ ಇರಲ್ಲ. ಬುಕ್ ನೋಡಿಕೊಂಡು ಬರಿಬೋದು ಅಂದಾಗ ಮಕ್ಕಳು ಆರಾಮಾಗಿ ಎಕ್ಸಾಮ್ ಫೇಸ್ ಮಾಡ್ತಾರೆ. ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ಕಡೆಗಡೆ ಬರೀ ನೆನ್ಪಿಟ್ಕೋ ನೆನ್ಪಿಟ್ಕೋ, ಅಯ್ಯೋ ಮರ್ತೋಯ್ತು ಅಂತ ಮಕ್ಕಳಿಗೆ ತುಂಬ ತಲೆಬಿಸಿ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ತೀರಾ ಒಂದು ವಿಚಾರ ಮರ್ತೋಯ್ತು ಅಂದರೆ, ಓ ಇಂಥ ಪೇಜಲ್ಲಿ ಹಿಂಗೆ ಹಿಂಗಿರುತ್ತೆ, ಅದು ನೋಡ್ಕೊಂಡು ನಾನು ಅದನ್ನು ರೀಕ್ಯಾಪ್ ಮಾಡ್ಕೊಳ್ತೀನಿ, ಸಬ್ಜೆಕ್ಟ್ ಅರ್ಥ ಮಾಡ್ಕೊಳ್ತೀನಿ ಅಂತ ಅರ್ಥ ಮಾಡ್ಕೊಳ್ಳೋದರ ಕಡೆಗೆ ಅವರು ಜಾಸ್ತಿ ಫೋಕಸ್ ಮಾಡ್ತಾರೆ. ಭಾರತದಲ್ಲಿ ಇದೇ ಮೊದಲೇನಲ್ಲ, ದಿಲ್ಲಿ ವಿವಿ IITಗಳಲ್ಲಿ ಪ್ರಯೋಗ. ಸ್ನೇಹಿತರೆ, ಓಪನ್ ಬುಕ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ 2014ರಲ್ಲಿ CBSE open text based assessment OBTA ಅನ್ನೋ ಕಾನ್ಸೆಪ್ಟ್ನ ಪರಿಚಯ ಮಾಡಿತ್ತು. 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಹಿಂದಿ, ಇಂಗ್ಲಿಷ್, ಮ್ಯಾಥ್ಸ್, ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸ್ನಲ್ಲಿ ಈ OBTA ಇತ್ತು. ಜೊತೆಗೆ 11ನೇ ತರಗತಿಯಲ್ಲಿ ಎಕನಾಮಿಕ್ಸ್, ಬಯಾಲಜಿ, ಜಿಯೋಗ್ರಫಿ ಅಂತಹ ಸಬ್ಜೆಕ್ಟ್ಗಳಿಗೆ ಟ್ರೈ ಮಾಡಲಾಗಿತ್ತು. CBSEನೇ ಇದಕ್ಕೆ ಪ್ರತ್ಯೇಕ ಸ್ಟಡಿ ಮೆಟೀರಿಯಲ್ ಅನ್ನು ಕೂಡ ಒದಗಿಸಿತ್ತು. ಆದರೆ ಶಾಲೆಗಳಿಂದ ನೆಗೆಟಿವ್ ಫೀಡ್ಬ್ಯಾಕ್ ಬಂತು ಅಂತ 2017ರಲ್ಲಿ ಸ್ಟಾಪ್ ಮಾಡಲಾಗಿತ್ತು. ಆಗ ಬಹಳ ಜನ ಶಿಕ್ಷಣ ತಜ್ಞರು CBSEಯ ನಡೆ ರಿಗ್ರೆಸಿವ್ ಅಂತ ಕರೆದಿದ್ರು. ಸ್ಕೂಲ್ ಬಿಟ್ಟರೆ ಇನ್ನು ಹೈಯರ್ ಎಜುಕೇಷನ್ನಲ್ಲಿ ಅಲ್ಲಲ್ಲಿ ನಾವು ಈ ಓಪನ್ ಎಕ್ಸಾಮ್ ವ್ಯವಸ್ಥೆಯನ್ನು ಕಾಣ್ಬೋದು. 2019ರಲ್ಲಿ AICTE ಕೆಲ ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಈ ಕಾನ್ಸೆಪ್ಟ್ನ ಪ್ರಯೋಗ ಮಾಡಿತ್ತು. ಕೊರೋನಾ ಟೈಮ್ನಲ್ಲಿ Delhi University, Jamia University, JNU, Aligarh Muslim University ಇವರೆಲ್ಲ ಓಪನ್ ಬುಕ್ ಟೆಸ್ಟ್ಗಳನ್ನು ನಡೆಸಿದರು. ಆದರೆ Delhi University ವಿದ್ಯಾರ್ಥಿಗಳು ವಿಶೇಷ ಚೇತನ ವಿದ್ಯಾರ್ಥಿಗಳನ್ನು ಇದು ಡಿಸ್ಕ್ರಿಮಿನೇಟ್ ಮಾಡುತ್ತೆ ಅಂತ ದಿಲ್ಲಿ ಹೈಕೋರ್ಟ್ಗೆ ಹೋಗಿದ್ರು. ಆದರೆ ಹೈಕೋರ್ಟ್ ಎರಡೂ ಪರೀಕ್ಷೆ ಆಯ್ಕೆ ಕೊಡಿ ಅಂತ ಹೇಳಿತ್ತು. ಇನ್ನು IIT Delhi, IIT Indore, IIT Bombay ಕೂಡ ಕೆಲವೊಮ್ಮೆ ಆನ್ಲೈನ್ Open Book Exam ನಡೆಸಿದೆ. ಇತ್ತೀಚೆಗೆ ಕೇರಳ ಸರ್ಕಾರದ ಥಿಂಕ್ ಟ್ಯಾಂಕ್ ಕೂಡ ಹೈಯರ್ ಎಜುಕೇಷನ್ನಲ್ಲಿ ಇಂಟರ್ನಲ್ ಮತ್ತು ಪ್ರಾಕ್ಟಿಕಲ್ ಪರೀಕ್ಷೆಗಳಿಗೆ ಓಪನ್ ಎಕ್ಸಾಮ್ ನಡೆಸುವಂತೆ ಶಿಫಾರಸು ಮಾಡಿತ್ತು. ಅಮೆರಿಕ, ಬ್ರಿಟನ್, ಜರ್ಮನಿಯಲ್ಲಿ ಓಪನ್ ಬುಕ್ ವ್ಯವಸ್ಥೆ. ಉಳಿದಂತೆ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈ ವ್ಯವಸ್ಥೆ ಇದೆ. ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳಿಗೆ ಮಾತ್ರ ಜಾರಿ ಮಾಡಿದ್ದಾರೆ. ಅಮೆರಿಕದಲ್ಲಿ ಲಾ ಕಾಲೇಜುಗಳಲ್ಲಿ Open Book Exam ಇದೆ. ಲೀಗಲ್ ಪ್ರಿನ್ಸಿಪಲ್ಗಳನ್ನು ಅರ್ಥ ಮಾಡಿಕೊಂಡು ಕಾಲ್ಪನಿಕ ಸನ್ನಿವೇಶಗಳಿಗೆ ಅವುಗಳನ್ನು ಅಪ್ಲೈ ಮಾಡಬೇಕು. ಜರ್ಮನಿಯಲ್ಲಿ ಎಂಜಿನಿಯರಿಂಗ್ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಬುಕ್ಸ್ ತಂದು ಬರೀಬೋದು. ಇಲ್ಲಿ ಮಕ್ಕಳ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ನ ಮತ್ತು ಎಂಜಿನಿಯರಿಂಗ್ ಕಾನ್ಸೆಪ್ಟ್ನ ಹೇಗೆ ಅರ್ಥ ಮಾಡ್ಕೋತಾರೆ ಅನ್ನೋದನ್ನು ಟೆಸ್ಟ್ ಮಾಡ್ತಾರೆ. ಆಸ್ಟ್ರೇಲಿಯಾದಲ್ಲಿ ಮೆಡಿಕಲ್ ವಿದ್ಯಾರ್ಥಿಗಳಿಗೂ ಕೂಡ ಓಪನ್ ಎಕ್ಸಾಮ್ ಇದೆ. ಇಲ್ಲಿ ವಿದ್ಯಾರ್ಥಿಗಳ ಕ್ಲಿನಿಕಲ್ Reasoning ಸ್ಕಿಲ್ನ ಅಸೆಸ್ ಮಾಡಲಾಗುತ್ತೆ. ಅದೇ ರೀತಿ ಬ್ರಿಟನ್ನಲ್ಲಿ ಎಕನಾಮಿಕ್ಸ್ ಪರೀಕ್ಷೆಗಳಲ್ಲಿ ಈ ರೀತಿಯ ವ್ಯವಸ್ಥೆ ಜಾರಿಯಲ್ಲಿದೆ. ಟೈಮ್ ಮ್ಯಾನೇಜ್ಮೆಂಟ್ ಸಮಸ್ಯೆ. ಆದರೆ ಸ್ನೇಹಿತರೆ, ಇಷ್ಟೆಲ್ಲ ಪಾಸಿಟಿವ್ಸ್ ಇದ್ರೂ ಕೂಡ Open Book Exam ಜಾರಿ ಮಾಡೋದು ಸುಲಭ ಅಲ್ಲ.
ಹಲವಾರು ಸವಾಲುಗಳಿವೆ. ಈ ಪರೀಕ್ಷೆ ಹೆಚ್ಚು ಟೈಮ್ ಪಡೆಯುತ್ತೆ ಅನ್ನೋ ಆರೋಪ ಇದೆ. ಮಕ್ಕಳು ತುಂಬ ಥಿಂಕ್ ಮಾಡಬೇಕು, ಹೀಗಾಗಿ ಥಿಂಕ್ ಮಾಡೋದ್ರಲ್ಲೇ ಟೈಮ್ ಹೋಗಿಬಿಡುತ್ತೆ, ಟೈಮ್ ಮ್ಯಾನೇಜ್ಮೆಂಟ್ ಕಷ್ಟ ಅನ್ನೋ ಟೀಕೆ ಇದೆ. ಇನ್ನು ಹೆಂಗೂ ಬುಕ್ ನೋಡಿಕೊಂಡು ಬರಿಬೋದಲ್ಲ ಅಂತ ಮಕ್ಕಳು ಪೂರ್ತಿ ಪಠ್ಯವನ್ನು ಡೀಟೇಲ್ ಆಗಿ ಆಳವಾಗಿ ಇಳಿದು ಓದದೇ ಇರೋ ಚಾನ್ಸ್ ಕೂಡ ಇರುತ್ತೆ. ಜೊತೆಗೆ ಈ ರೀತಿ ವ್ಯವಸ್ಥೆ ಎಲ್ಲ ಸಬ್ಜೆಕ್ಟ್ಗೂ ಅಪ್ಲೈ ಆಗದೇ ಇರ್ಬೋದು. ಹಿಸ್ಟ್ರಿ ಅಂತ ಕೆಲವೊಂದು ಸಬ್ಜೆಕ್ಟ್ಗೆ ಜ್ಞಾಪಕ ಶಕ್ತಿ ಕೂಡ ತುಂಬ ಮುಖ್ಯ, ಅದಕ್ಕೆ ಇಲ್ಲಿ ಪ್ರೋತ್ಸಾಹ ಸಿಗದೇ ಇರಬಹುದು. ಸರ್ವೆಯಲ್ಲಿ ಉತ್ತಮ ಪ್ರತಿಕ್ರಿಯೆ. ಓಪನ್ ಬುಕ್ ಎಕ್ಸಾಮ್ಗೆ ಕೆಲವೊಂದು ಅಧ್ಯಯನ ಕೂಡ ನಡೆದಿದೆ. 2021ರಲ್ಲಿ ಭುವನೇಶ್ವರದ AIIMS ಅಂದರೆ ಏಮ್ಸ್ ಕಾಲೇಜು ನಡೆಸಿದ ಸ್ಟಡಿಯಲ್ಲಿ ವಿದ್ಯಾರ್ಥಿಗಳು ಈ ಎಕ್ಸಾಮ್ನಿಂದ ಜಾಸ್ತಿ ಸ್ಟ್ರೆಸ್ ಇರಲಿಲ್ಲ ಅಂತ ಹೇಳಿದ್ರು. ಮತ್ತೊಂದು ಕಡೆ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ನಡೆಸಿದ ಅಧ್ಯಯನದಲ್ಲಿ 98% ಜನ Open Book Exam ಫೇಸ್ ಮಾಡಿ ಅದರಲ್ಲಿ 78.6% ವಿದ್ಯಾರ್ಥಿಗಳು ಪಾಸಾಗಿ 21.4% ವಿದ್ಯಾರ್ಥಿಗಳು ಫೇಲ್ ಕೂಡ ಆಗಿದ್ರು. ಇದರಲ್ಲಿ 55% ಜನ ಎಕ್ಸಾಮ್ನಿಂದ ಸ್ಟ್ರೆಸ್ ಇರಲಿಲ್ಲ ಅಂತ ಹೇಳಿದ್ರು. 2021ರಲ್ಲಿ ಧನಂಜಯ ಆಶ್ರಿ ಮತ್ತು ಬಿಬು ಸಾಹು ಅನ್ನೋರು ದಿಲ್ಲಿ ಯೂನಿವರ್ಸಿಟಿಯಲ್ಲಿ ಸರ್ವೆ ಮಾಡಿದ್ರು. ಆಗ ರೆಗ್ಯುಲರ್ ಎಕ್ಸಾಮ್ಗಿಂತ ಈ ಎಕ್ಸಾಮ್ನಲ್ಲಿ ಮಕ್ಕಳ ಆವರೇಜ್ ಸ್ಕೋರ್ ಜಾಸ್ತಿ ಇದೆ ಅಂತ ಹೇಳಿದರು. ಆದರೆ ಈ ಎಕ್ಸಾಮ್ ಫೇಸ್ ಮಾಡೋಕೆ ಬೇಕಾದ ಕೌಶಲ್ಯಗಳನ್ನು ಯೂನಿವರ್ಸಿಟಿ ವಿದ್ಯಾರ್ಥಿಗಳಲ್ಲಿ ಡೆವಲಪ್ ಮಾಡಿಲ್ಲ ಅಂತ ಕೂಡ ಹೇಳಿದರು. 2022ರ ಜೂನ್ನಲ್ಲಿ ಒಂದು ಸ್ಟಡಿ ಮಾಡಲಾಗಿತ್ತು. ಅಲ್ಲೂ ಇದೇ ರೀತಿ ಹೇಳಲಾಗಿತ್ತು. ಮೊದಲು ಶಿಕ್ಷಕರು ಈ ಓಪನ್ ಬುಕ್ ಎಕ್ಸಾಮ್ಗೆ ರೆಡಿ ಆಗಬೇಕು, ಅವರು ಫೇಸ್ ಮಾಡಬೇಕು. ಆಗ ಈ ಎಕ್ಸಾಮ್ ಬರೆಯೋಕೆ ಮಕ್ಕಳನ್ನು ಹೇಗೆ ತಯಾರಿ ಮಾಡ್ಬೋದು ಅಂತ ಟೀಚರ್ಸಿಗೆ ಗೊತ್ತಾಗುತ್ತೆ. ಅವರು ಬೇರೆ ಸಿಸ್ಟಮಲ್ಲಿ ಬಂದಿರ್ತಾರೆ, ಮಕ್ಕಳು ಬೇರೆ ಸಿಸ್ಟಮಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾರೆ, ಚಿತ್ರಾನ್ನ ಆಗ್ಬಿಡುತ್ತೆ ಅನ್ನೋ ಆತಂಕ ಕೂಡ ವ್ಯಕ್ತಪಡಿಸಲಾಗಿತ್ತು. ಆದರೆ ಸ್ನೇಹಿತರೆ, ಏನೇ ಸವಾಲಿದ್ರೂ ಈ Open Book Exam ಶಿಕ್ಷಣ ಕ್ಷೇತ್ರದ ಫ್ಯೂಚರ್ ಥರ ಕಾಣಿಸ್ತಾ ಇದೆ. ಯಾಕಂದರೆ ಬದಲಾಗ್ತಿರೋ ಜಗತ್ತಲ್ಲಿ ಮನುಷ್ಯ ನೆನಪಿಟ್ಟುಕೊಳ್ಳೋಕೆ ಹೆಚ್ಚು ಶ್ರಮ ಪಡಬೇಕಾಗಿಲ್ಲ. ಕೈಯಲ್ಲಿ ಹತ್ತಾರು ಗ್ಯಾಜೆಟ್ಸ್ ಇವೆ, ಟೆಕ್ನಾಲಜಿ ಇದೆ. ಹೀಗಾಗಿ ಅದನ್ನು ಹೇಗೆ ಬಳಸಬೇಕು, ಹೊಸ ಹೊಸ ಸಮಸ್ಯೆಗಳಿಗೆ ಹೇಗೆ ಉತ್ತರ ಕಂಡು ಹಿಡಿಬೇಕು ಅನ್ನೋದರ ಕಡೆಗೆ ನಾವು ಫೋಕಸ್ ಮಾಡಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ನಾವು ನಮ್ಮ ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಬದಲು ಮಾಡ್ತಾ ಹೋಗಬೇಕಾಗಿದೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.